ಈಗ ಸರ್ವಾಂಗಾಸನ ನೋಡಿ, ಈ ಆಸನ ತುಂಬ ಒಳ್ಳೆಯ ಆಸನ. ಈಗೇನು ಸಹ ಪೂರ್ಣ ಹಲಾಸನ ಮಾಡಿದ್ನಲ್ಲ, ಅದೇ ರೀತಿ ಈ ಕಾಲನ್ನು ಮೇಲಕ್ಕೆ ತರಬೇಕು. ನೋಡಿ, ಆಸನಗಳ ರಾಜ ಅಂತ ಹೇಳ್ತಾರೆ ಪೂರ್ಣ ಹಾಲಾಸನ ಮತ್ತು ಈ ಸರ್ವಾಂಗಾಸನ. ಎಲ್ಲರೂ ಕೂಡ ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಬೇಕಾಗುತ್ತೆ ಕಲೀಲಿಕ್ಕೆ. ಸರ್ವಾಂಗಾಸನ ಅಂದರೆ ತಲೆನೋವಿನಿಂದ ಕ್ಯಾನ್ಸರ್, ಬ್ರೈನ್ ಟ್ಯೂಮರ್ವರೆಗೂ ಸಹ ಹೊರಟು ಹೋಗ್ತಾ ಇರುತ್ತೆ. ಬ್ರೈನ್ ಟ್ಯೂಮರ್ ಸಹ ಹೊರಟು ಹೋಗಿದೆ ಎಷ್ಟೋ ಜನಕ್ಕೆ, ಮಾತ್ರೆ ಇಲ್ಲದೇನೆ ಸರಿಯಾಗಿದೆ. ಅಂದರೆ ರಕ್ತ ಎಲ್ಲ ಗಟ್ಟಿಯಾಗಿರುತ್ತೆ ತಲೆ ಒಳಗೆ, ಅದು ಕೂಡ ನೀರಾಗಿ ಹೋಗ್ತಾ ಇರುತ್ತೆ. ಹಾಗಾಗಿ ಎಷ್ಟೋ ಜನ ಇದರಲ್ಲಿ ನಮ್ಮ ಜೊತೆಯಲ್ಲೇ ಇದ್ದವರು ಬ್ರೈನ್ ಟ್ಯೂಮರ್ ಬಂದವರು ಸಹ ಗುಣ ಆಗಿದ್ದಾರೆ. ಈಗ ಮಾಡಿ ತೋರಿಸ್ತೇನೆ ನೋಡಿ. ಸರ್ವಾಂಗಾಸನ ನಿಧಾನವಾಗಿ ಅಂಗಾತ ಮಲಗಿ ನಿಧಾನವಾಗಿ ಸೊಂಟಕ್ಕೆ ಬಲ ಕೊಟ್ಟು ಕಾಲನ್ನು ಮೇಲಕ್ಕೆ ತರಬೇಕು. ಒಂದೇ ಸಲ ಮೇಲೆ ತರಬಾರ್ದು, ಒಂದೇ ಸಲ ರಪ್ಪಂತ ಬೀಳಬಾರ್ದು. ನೋಡಿ, ಈ ರೀತಿ ಬರಬೇಕು. ಸೊಂಟದನ್ನು ಕಾಲು ಈ ರೀತಿ ತಗೊಂಡು ಮೇಲಕ್ಕೆ ಹೋಗ್ಬೇಕು. ಕಾಲುಗಳು ಪಾದ ಆಕಾಶ ನೋಡ್ತಾ ಇರಬೇಕು. ಪೂರ್ತಿ ದೃಷ್ಟಿ ಬೆರಳುಗಳ ಮೇಲೆ, ಹೆಬ್ಬೆರಳಿನ ಮೇಲೆ ಇರಬೇಕು. ಉಸಿರು ತಗೊಳ್ತಾ ಮೇಲಕ್ಕೆ 1 2 3 4 5 6 7 8 9 10. ಈಗ ನಿಧಾನವಾಗಿ ಕಾಲನ್ನು ಕೆಳಗೆ ತರಬೇಕು.